ಹಾಯ್, ಹಲೋ, ನಮಸ್ಕಾರ. Welcome back to MaNaSa Vlog. ನಾನಿವತ್ತು ನಿಮ್ಮನ್ನು ಕರ್ಕೊಂಡು ಬಂದಿರೋದು ಕಾರಿಗರ್ ಬಜಾರ್ಗೆ. ನಿಮ್ಮ ಹೆಸರಲ್ಲಿ ಹೇಳ್ತಾ ಇರೋ ಥರನೇ ಕಾರಿಗರ್ ಅಂದರೆ ಹ್ಯಾಂಡ್ ಕ್ರಾಫ್ಟ್ ಅಂತ ಅರ್ಥ. ಭಾರತದಾದ್ಯಂತ ತುಂಬಾನೇ ವೆರೈಟೀಸ್ ಆಫ್ ಹ್ಯಾಂಡ್ ಕ್ರಾಫ್ಟ್ಸ್ ಇದೆ. ಹಾಗೇನೆ ಎಲ್ಲ ಥರದ್ರಲ್ಲೂ ಹೋಮ್ ಅಪ್ಲಯನ್ಸಸ್ ಆಗಿರಲಿ, ಆಟ ಸಾಮಾನಾಗಿರಲಿ, ಏನೇ ಇದ್ರೂ ಅದನ್ನು ಕೈಯಲ್ಲೇ ಮಾಡುವಂಥ ಕಲೆ ನಮ್ಮಲ್ಲಿದೆ. ಇದು ಬೆಳಗ್ಗೆ ಲೆವೆನ್ ಓ ಕ್ಲಾಕಿಗೆ ಸ್ಟಾರ್ಟ್ ಆಗಿ ರಾತ್ರಿ ಎಂಟು ಗಂಟೆಗೆ ಕ್ಲೋಸ್ ಆಗುತ್ತೆ. ಹಾಗೇನೆ ಇನ್ನೂರಕ್ಕೂ ಹೆಚ್ಚು ವೆರೈಟೀಸ್ ಆಫ್ ಕ್ರಾಫ್ಟ್ಸ್ ಇಲ್ಲಿ ನೀವು ನೋಡೋಕ್ಕೆ ಸಿಗ್ತವೆ. ಅದರಲ್ಲಿ ತುಂಬ ಜನ ನ್ಯಾಷನಲ್ ಅವಾರ್ಡ್ ವಿನ್ನರ್ಸ್ ಕೂಡ ಇದ್ದಾರೆ. ಹಾಗೇನೆ ಇದು ಪೆಟ್ ಫ್ರೆಂಡ್ಲಿ ಅಂತ ಹೇಳಕ್ಕೆ ನಾನು ತುಂಬಾನೇ ಖುಷಿ ಪಡ್ತೀನಿ. ಯಾಕಂದ್ರೆ ನಾವು ನಮ್ಮ ಪೆಟ್ಸ್ ಕರ್ಕೊಂಡು ಎಲ್ಲರೂ ಹೋಗಿ ಟೈಮ್ ಸ್ಪೆಂಡ್ ಮಾಡ್ಬೇಕಂದ್ರೆ ಎಲ್ಲ ಕಡೆ ಆಗಲ್ಲ. ಸೊ ಇದಂತೂ ತುಂಬಾನೇ ಅಂಥವ್ರಿಗೆ ಹೇಳಿ ಮಾಡಿಸ್ ಶಾಪಿಂಗ್ ವಿತ್ ಅವರ್ ಪೆಟ್ಸ್ ಅಂತಾನೆ ಹೇಳ್ಬೋದು. ಹಾಗೇನೆ ಪಾರ್ಕಿಂಗ್ ಇಲ್ಲಿ ಫ್ರೀ ಆಗಿರತ್ತೆ. ಹಂಡ್ರೆಡ್ ರುಪೀಸ್ ಎಂಟ್ರಿ ಚಾರ್ಜಸ್ ಕೂಡ ಇರತ್ತೆ. ಬಳೆಗಳಂತೂ ತುಂಬಾನೇ ಚೆನ್ನಾಗಿತ್ತು. ಇಲ್ಲಿ ಜನಪದ ವರ್ಕ್ಶಾಪ್ಸ್ ಕೂಡ ಕಣ್ಮುಂದೆ ನೋಡಕ್ ಸಿಗತ್ತೆ. ಈ ಚನ್ನಪಟ್ಟಣದ ಗೊಂಬೆ ಬಗ್ಗೆ ನಾನು ಹೇಳಬೇಕಾಗಿದ್ದೇ ಇಲ್ಲ. ಮರದಲ್ಲಿ ರೆಡಿಯಾಗೋ ಈ ಗೊಂಬೆಗಳು ಕರ್ನಾಟಕದಾದ್ಯಂತ ಅಲ್ಲದೆ ವರ್ಲ್ಡ್ ವೈಡ್ ಕೂಡ ತುಂಬಾನೇ ಫೇಮಸ್. ಮುತ್ತಿನಿಂದ ಆಗಿರೋ ಸರಗಳಿವೆಲ್ಲ ನೋಡ್ತಾ ಇರ್ಬೋದು, ತುಂಬಾನೇ ಕಲೆಕ್ಷನ್ಸ್ ಇದೆ. ಹಾಗೇನೆ ನೀಮ್ ಕೂಡ ಇಲ್ಲಿ ರೆಡಿ ಮಾಡಿ ಕೊಡ್ತಾ ಇದ್ರು ಇನ್ಸ್ಟೆಂಟ್ ಆಗಿ. ಫುಡ್ಗಳಲ್ಲಿ ತುಂಬಾನೇ ವೆರೈಟೀಸ್ ಇತ್ತು. ಚಟ್ನಿ, ಉಪ್ಪಿನಕಾಯಿ, ಹಾಗೇನೆ ಸ್ನ್ಯಾಕ್ಸ್ ಅಂತ ತುಂಬಾನೇ ಸ್ಪೈಸಿ ಆಗಿ ಟೇಸ್ಟಿ ಆಗಿರೋ ಹೆಲ್ದಿ ಆಗಿರೋ ಫುಡ್ಸು ನಿಮಗಿಲ್ಲಿ ಅವೈಲಬಲ್ ಇದೆ. ಯಾರಿಗೆಲ್ಲ ನಂತರನೇ ಸೀರೆ ಅಂದರೆ ತುಂಬ ಇಷ್ಟನೋ ಅವರಂತೂ ಇಲ್ಲಿ ಮಸ್ಟ್ ವಿಸಿಟ್ ಮಾಡಬೇಕು. ತುಂಬಾ ಡಿಫ್ರೆಂಟ್ ಡಿಫ್ರೆಂಟ್ ಆಗಿರೋದೆಲ್ಲ ಇತ್ತು ಇಲ್ಲಿ ಸಾರೀಸು. ಹಾಗೇನೆ ಹ್ಯಾಂಗ್ ಮಾಡೋ ಪಾಟ್ಸ್ ಆಗಿರ್ಬೋದು, ಹೋಮ್ ಡೆಕೋರ್ ಐಟಮ್ಸ್ ಅಂತೂ ತುಂಬಾ unique and different collections. Colours ಆಗಿರ್ಬೋದು, ಅದರದ್ದು ಶೇಪ್ ಆಗಿರ್ಬೋದು, ಎಲ್ಲ ಫಿನಿಶಿಂಗ್ ವೈಸ್ ಅಂತೂ ತುಂಬಾ ಚೆನ್ನಾಗಿತ್ತು. ಒಡವೆ ಅಂದರೆ ಹೆಣ್ಮಕ್ಳಿಗೆ ಯಾವ್ದು ಇಷ್ಟ ಆಗಲ್ಲ ಹೇಳಿ? ಇಲ್ಲಂತೂ ತುಂಬಾ ಕಲೆಕ್ಷನ್ಸ್ ಇದೆ. ಒಂದ್ಸಲ ಚೆಕ್ಔಟ್ ಮಾಡೋದು ಒಳ್ಳೇದು ಅಂತ ನನ್ನ ಅನಿಸಿಕೆ. ಲ್ಯಾಂಪ್ಸ್ ಕೂಡ ತುಂಬಾ ಕ್ಯೂಟ್ ಕ್ಯೂಟ್ ಆಗಿರೋದಿತ್ತು. ಪೇಂಟಿಂಗ್ಸ್ ಅಂತ ಬಂದರೆ ತುಂಬಾ ರಿಚ್ ಆಗಿ ಒಂದು ಪೇಂಟಿಂಗ್ ಹಾಕಿದ್ರೆ ಸಾಕು, ವಾಲ್ ಫುಲ್ ಡೆಕೋರೇಟ್ ಆಗಿ ಕಾಣೋ ಥರದ್ದು, ನೇಚರ್ ಫ್ರೆಂಡ್ಲಿ ಆಗಿರ್ಬೋದು, ರಾಜ ಮಹಾರಾಜ ಪೇಂಟಿಂಗ್ಸ್ ಆಗಿರ್ಬೋದು, ತುಂಬಾ ಯೂನಿಕ್ ಕಲೆಕ್ಷನ್ಸ್ ಇದೆ.
ಪಿಂಗಾಣಿ ವಸ್ತುಗಳು, ಮಣ್ಣಿನ ವಸ್ತುಗಳು, ಲೈಟ್ಸು, ಲ್ಯಾಂಪ್ಸು, ಕಪ್ಸು ಏನು ಬೇಕು ಎಲ್ಲನೂ ಇತ್ತು. ಸಾರಿಗಳಂತೂ ತುಂಬಾ ಕಲೆಕ್ಷನ್ಸ್ ಇದೆ. ಅರಳಿ ಅನ್ನೋ ಈ ಶಾಪ್ನ ನೀವು ನೋಡಲೇಬೇಕು ಅಂತ ನಾನು ಮಸ್ಟ್ ಸಜೆಸ್ಟ್ ಮಾಡ್ತೀನಿ. ಯಾಕಂದರೆ ಲೈಟ್ಸ್ ಅಂತೂ ತುಂಬಾ ಯೂನಿಕ್ ಹಾಗೇನೆ ಹ್ಯಾಂಡ್ಮೇಡ್ ಇತ್ತು ಇಲ್ಲಿ. ನನಗೆ ಪರ್ಸ್ನಲಿ ಬ್ಯಾಗ್ಸ್ ತುಂಬಾ ಇಷ್ಟ. ನೋಡೋಕ್ಕಂತೂ ತುಂಬಾ ಕ್ಯೂಟ್ ಕ್ಯೂಟ್ ಆಗಿರೋ ಬ್ಯಾಗ್ಸ್ ಇತ್ತು. ಯಾರೆಲ್ಲ ಬ್ಯಾಗ್ಸ್ನ ಇಷ್ಟಪಡೋರು ಇದ್ದೀರಾ, ಅದರಲ್ಲೂ ಈ ಥರದ nature friendly, you have to must visit. ಈ ಥರದೊಂದು ಯೂನಿಕ್ ಹೋಮ್ ಡೆಕೋರ್ನ ನಾನು ಫಸ್ಟ್ ಟೈಮ್ ನೋಡ್ತಾ ಇದ್ದೀನಿ ಅಂತ ಹೇಳಿದ್ರೆ ತಪ್ಪಾಗಲ್ಲ. ತುಂಬಾ ಕಲೆಕ್ಷನ್ಸ್ ಇತ್ತು, ಹಾಗೆಯೇ ತುಂಬಾ ಯೂನಿಕ್ ಮತ್ತು ನೀಟ್ ಫಿನಿಶಿಂಗ್ ಮತ್ತು ನೇಚರ್ ಫ್ರೆಂಡ್ಲಿ ಅಂತ ಹೇಳೋಕ್ಕೆ ನಾನು ತುಂಬಾ ಇಷ್ಟ ಖುಷಿ ಆಗುತ್ತೆ. ಯಾಕಂದರೆ ಪ್ಲಾಸ್ಟಿಕ್ಕು ಅದು ಇದಕ್ಕಿಂತ ವುಡ್ಡಲ್ಲಿ ಕಲ್ಲಲ್ಲಿ ಆಗಿರೋದು ತುಂಬಾ ಒಳ್ಳೆಯದು, ನೇಚರ್ಗೂ ಕೂಡ ನಮಗೂ ಕೂಡ. ಯಾರಿಗೆಲ್ಲ ತುಂಬ ಡಿಫ್ರೆಂಟ್ ಆಗಿರೋ ಟ್ರೇಸ್ ಬೇಕು, ಆ ಥರದ್ದೆಲ್ಲ ಇರತ್ತಲ್ವ ಹೆಣ್ಮಕ್ಳಿಗೆ, ಬ್ಯಾಗ್ಸ್ ಎಲ್ಲ ಡಿಫ್ರೆಂಟಾಗಿ ಬೇಕು ಅನ್ನೋರು ಮಸ್ಟ್ ವಿಸಿಟ್ ಮಾಡಿ. ಮಡ್ ಪಾಟ್ಸ್ ಅಥವಾ ಮಣ್ಣಿನ ಸಾಮಾನುಗಳನ್ನು ನೋಡೋದೇ ಒಂದು ಖುಷಿ ಅಲ್ವಾ?
ನನಗಂತೂ ಇಯರಿಂಗ್ಸ್ ತುಂಬ ಇಷ್ಟ ಆಗತ್ತೆ. ನನಗೆ ತುಂಬ ಕ್ಯೂಟ್ ಅನ್ನಿಸ್ತು. ನಾನು ಕೂಡ ವೀರ್ಗೆ ಹೇಳ್ದೆ, ಒಂದು ಕೊಡಿಸಿ ನಂಗೆ ಬೇಕು ಅಂತ. They smiled and ಹೇಳಿದ್ರು, ನೀವು ಹೆಣ್ಮಕ್ಳು ಕೇಳ್ತೀರಾ ಅಂತ. ನಾವು ಹೆಣ್ಮಕ್ಳು ಗೊತ್ತಲ್ಲ ಎಲ್ಲರಿಗೂ, ಎಲ್ಲೇ ಹೋದ್ರೂ ನಮಗೆ ಅಲಂಕಾರಿಕ ವಸ್ತುಗಳಂದರೆ ತುಂಬಾ ಖುಷಿ, ತುಂಬಾ ಇಷ್ಟ ಕೂಡ. ಸೊ ನಾನು ಒಂದು ತಗೊಂಡೆ, ನನಗೂ ತುಂಬ ಇಷ್ಟ ಆಯಿತು ಕಲೆಕ್ಷನ್ಸಲ್ಲಿ. ನಾವು ಹೆಣ್ಮಕ್ಳಿಗೆ ಮಿರರ್ ಕಂಡ್ರೆ ಸುಮ್ಮನೆ ಇರೋಕ್ಕಾಗತ್ತಾ? ನಂದು ಒಂದು ಸೆಲ್ಫಿ ಇರಲಿ ಅಂತ ತಗೊಂಡು ಹಾಗೇನೆ ಮುಂದೆ ಹೊರಟ್ವಿ ನಾವು. ಈ ಥರದ್ದು ಒಂದು ಸಾರಿ ಪಿನ್ ಇರತ್ತೆ ಅನ್ನೋ ಇಮೇಜ್ ಕೂಡ ನನಗಿರಲಿಲ್ಲ. That is so cute and unique. ಭಾರತದಾದ್ಯಂತ ಇರೋ ಫೇಮಸ್ ಚಾಟ್ಸ್ ಹಾಗೂ ವೆರೈಟಿ ಫುಡ್ಗಳು ಅಲ್ಲಿಯವರಿಂದನೇ ಅವ್ರ ಕೈ ರುಚಿನ ತಿನ್ನೋದು ಅಂದರೆ ತುಂಬಾ ಸ್ಪೆಷಲ್ ಅಂತ ನಾನು ತಿಳ್ಕೊಳ್ತೀನಿ. ತುಂಬಾ ಟೇಸ್ಟಿಯಾಗಿತ್ತು ಕೂಡ. ಈ ಥರದ ಕ್ರಿಯೇಟಿವ್ ವೀಡಿಯೋಸ್ಗಳಿಗಾಗಿ please subscribe my channel. Thank you for watching.